ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಎಂಟು ಜಿಲ್ಲೆ ಫಿಫ್ಟಿ ಪರ್ಸೆಂಟ್ ಆಟ, ಆಪರೇಷನ್ ಎರಡನೇ ಅಲೆ, ಹದಿನೆಂಟು ದಿನಗಳ ಸೀಕ್ರೆಟ್ ಪ್ಲಾನ್, ಮಹಾಸ್ಫೋಟಕ್ಕೆ ಬೀಳುತ್ತಾ ಬ್ರೇಕ್. ಇದು corona fifty percent shock, news eighteen mega coverage. ಎಂಟು ಜಿಲ್ಲೆಗಳಲ್ಲಿ ಹೊಸ ನಿಯಮ ಇಂದಿನಿಂದಲೇ ಜಾರಿಗೆ ಬಂದಿದೆ. ಮೊದಲ ದಿನವೇ ಸರ್ಕಾರದ ನಿಯಮಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ಹಲವರಿಂದ ಹೊಸ ನಿಯಮಕ್ಕೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಕಳೆದ ವರ್ಷನೇ ನಾವು ಆರ್ಥಿಕ ಸಂಕಷ್ಟವನ್ನ ಎದುರಿಸಿದ್ದಾಗಿದೆ. ಈಗ ಮತ್ತೆ ಸರ್ಕಾರ ನಿರ್ಬಂಧ ಹೇರ್ಬಿಟ್ರೆ ದೊಡ್ಡ ಹೊಡೆತ ನಮ್ಮ ಮೇಲೆ ಕೊಟ್ಟಂಗಾಗುತ್ತೆ. ಹಾಗಾಗಿ ಇದಕ್ಕೆ ನಾವು ವಿರೋಧಿಸ್ತೀವಿ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಹಲವರಿಂದ ವಿರೋಧ ವ್ಯಕ್ತವಾಗ್ತಾ ಇದೆ. ಈಗ ಥಿಯೇಟರ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಸೀಟ್ಗೆ ಅವಕಾಶ ಕೊಟ್ಟಿದೆ ಸರ್ಕಾರ. ಆದ್ರೆ ಚಿತ್ರರಂಗ ಇದಕ್ಕೆ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಇನ್ನೊಂದ್ ಕಡೆ ನಾವು ನೋಡೋದಾದ್ರೆ ಬಾರ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಸೀಟ್ಗೆ ಅವಕಾಶವನ್ನ ಏನ್ ಕೊಟ್ಟಿದೆ ಸರ್ಕಾರ ಇದೀಗ, ಅದಕ್ಕೂ ಕೂಡ bar ಮಾಲೀಕರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು gym ಬಂದ್ಗೆ gym ಮಾಲೀಕರು ಭಾರೀ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಥಿಯೇಟರ್ ನಲ್ಲಿ ಫಿಫ್ಟಿ ಪರ್ಸೆಂಟ್ ಸೀಟ್ಗೆ ಚಿತ್ರರಂಗ ವಿರೋಧವನ್ನ ವ್ಯಕ್ತಪಡಿಸಿದೆ. ಸೊ ಇವತ್ತೊಂದು ಮಹತ್ವದ ಮತ್ತೆ ತುರ್ತು ಸಭೆಯನ್ನ ಕರೆದಿದ್ದಾರೆ. ಬಹುಶಃ ಸರ್ಕಾರದ ಮೇಲೆ ಒತ್ತಡವನ್ನ ಹೇರುವಂತ ಪ್ರಯತ್ನ ಚಿತ್ರರಂಗದಿಂದ ಆಗುತ್ತೆ. ಇನ್ನೊಂದ್ ಕಡೆ gym ಬಂದ್ಗೆ gym ಮಾಲೀಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಕಷ್ಟು ತಿಂಗಳು ನಾವು ಬಂದ್ ಮಾಡಿದ್ವಿ, ಈಗ ಮತ್ತೆ ಬಂದ್ ಮಾಡಿರೋದ್ರಿಂದ ನಮಗೆ ನಷ್ಟ ಆಗುತ್ತೆ ಆರ್ಥಿಕವಾಗಿ ಅನ್ನೋ ಒಂದು ವಿಚಾರವನ್ನ ಅವ್ರು ಮುಂದಿಟ್ಕೊಂಡು ವಿರೋಧವನ್ನ ವ್ಯಕ್ತಪಡಿಸ್ತಾ ಇರೋದು. ಇನ್ನು ಬಸ್ಗಳಲ್ಲೂ ಕೂಡ ನಿರ್ಬಂಧ ಇದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಆಶಿಕ್. ಆಶಿಕ್, ನೀವು ಬಸ್ಸಲ್ಲಿ ಇದ್ದೀರಾ, ಕೇವಲ ಕುತ್ಕೊಳ್ಬಹುದು, ಸ್ಟ್ಯಾಂಡಿಂಗ್ ಅವಕಾಶ ಇರೋದಿಲ್ಲ. ಈ ನಿಯಮ ಈಗ ಪಾಲನೆ ಆಗ್ತಾ ಇದೆಯಾ?
ಶರ್ಮಿತಾ, ಏನು ನಿನ್ನೆ ಆ ಸರ್ಕಾರ ಒಂದು ಮಾರ್ಗಸೂಚಿಯನ್ನ ಹೊರಡಿಸುತ್ತೋ COVID ಎರಡನೇ ಅಲೆ ಹಿನ್ನೆಲೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಆಕ್ಯುಪೆನ್ಸಿ, ಅದು ಏನು ಬಸ್ ಆಗಿರ್ಬೋದು ಅಥವಾ ಥಿಯೇಟರ್ ಆಗಿರ್ಬೋದು, ಇಲ್ಲೆಲ್ಲವೂ ಕೂಡ ಯಾವ ರೀತಿಯಾಗಿ ಇದು ಪಾಲನೆ ಆಗ್ತಾ ಇದೆ ಅನ್ನುವಂಥದ್ರ ಕಡೆ ರಿಯಾಲಿಟಿ ಏನು ರಿಯಾಲಿಟಿ ಚೆಕ್ ಮಾಡೋದಾದ್ರೆ ಖಂಡಿತವಾಗಿಯೂ ಬಿ ಎಂ ಟಿ ಸಿ ಇದನ್ನ ಏನು ಖಂಡಿತವಾಗಿ ಇನ್ನು ದಿವ್ಯ ನಿರ್ಲಕ್ಷ್ಯ ಇದ್ರ ಬಗ್ಗೆ ತೋರಿಸ್ತಾ ಇರುವಂತದ್ದು ನಾವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಹೋಗ್ಬೋದು. ನಮ್ಮ ಬಳಿ ದೃಶ್ಯವೂ ಕೂಡ ಇದೆ. ಏನು ಆ ಬರೀ ಸೀಟ್ಗಳಲ್ಲಿ ಮಾತ್ರ ಅಲ್ಲ, ನಿಂತ್ಕೊಂಡು ಕೂಡ ಬಿ ಎಂ ಟಿ ಸಿ ತಮ್ಮ ಪ್ರಯಾಣಿಕರನ್ನ ಇದರಲ್ಲಿ ಇವಾಗ ಕೊಂಡೊಯ್ತಾ ಇರೋ ದೃಶ್ಯಗಳನ್ನ ನಾವು ನೋಡ್ತಾ ಇದೀವಿ. ಇದ್ರ ಜೊತೆಗೆ ಮುಖ್ಯವಾಗಿ ಏನು ಸೀಟ್ಗಳಿತ್ತೋ ಅದ್ರಲ್ಲಿ ಒಂದು ಅಂತರವನ್ನ ಕಾಪಾಡೋದಕ್ಕೂ ಕೂಡ ಏನು ಸರ್ಕಾರ ಒಂದು ಸೂಚನೆ ಕೊಟ್ಟಿತ್ತು. ಆದ್ರೆ ಬಿ ಎಂ ಟಿ ಸಿ ಅದನ್ನ ಏನು ಅದನ್ನ ನಿರ್ಲಕ್ಷ್ಯ ಮಾಡಿ ತಮ್ಮ ಬೇಕಾಬಿಟ್ಟಿ ಅಂದ್ರೆ ಸರ್ಕಾರದ ಮಾತಿಗೆ ಒಂದು ಕವಡೆ ಕಾಸಿನ ಕಿಮ್ಮತ್ತು ಕೂಡ ಒಂದು ಬೆಲೆ ಕೂಡ ಕೊಡದೆ ತನ್ನ ಒಂದು ದೈನಂದಿನ ಚಟುವಟಿಕೆಗಳನ್ನು ಕೂಡ ನಡೆಸ್ತಾ ಇರುವಂತದ್ದು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇದ್ದೀರಿ. ಕೆಲವೊಂದು ಪ್ರಯಾಣಿಕರು ನಿಂತ್ಕೊಂಡು ಹೋಗುವಂತ ಒಂದು ದೃಶ್ಯಗಳನ್ನ ನಾವು ಏನು ಈಗಾಗಲೇ ನೋಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಏನು ನಿನ್ನೆ ಸರ್ಕಾರ ಒಂದು ಹೊಸ ಮಾರ್ಗಸೂಚಿಯನ್ನು ಕೊಟ್ಟಿತ್ತು, ಮುಂದಿನ ಆದೇಶದವರೆಗೂ ಎಲ್ಲಾ ನಿಯಮಗಳನ್ನು ಕೂಡ ಪಾಲನೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ. ಅದನ್ನ ಬಿ ಎಂ ಟಿ ಸಿ ಒಂದ್ ಕಡೆಯಿಂದ ನಿರ್ಲಕ್ಷ್ಯ, ಅದನ್ನ ಪಾಲನೆ ಮಾಡೋದಕ್ಕೆ ಮುಂದಾಗ್ತಿಲ್ಲ, ಯಾವುದೇ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಒಂದ್ ವೇಳೆ ಈ ಬಿ ಎಂ ಟಿ ಸಿ ಬಸ್ಸಲ್ಲಿ ಪ್ರಯಾಣಿಸ್ತಾ ಇರುವಂತಹ ಪ್ರಯಾಣಿಕರಿಗೆ ಏನಾದ್ರೂ ಒಬ್ಬರಿಗೆ ಪಾಸಿಟಿವ್ ಬಂದ್ರೆ ಇಡೀ ಬಸ್ನಲ್ಲಿರುವಂತಹ ಪ್ರಯಾಣಿಕರ ಟ್ರ್ಯಾಕ್ ಅನ್ನ ಚೆಕ್ ಮಾಡಬೇಕಾಗುತ್ತೆ. ಒಬ್ಬರಿ ಒಬ್ಬರಿಗೆ ಅವರ ಪ್ರಾಥಮಿಕ ಸಂಪರ್ಕ ಎಷ್ಟು ಜನ ಅಂದ್ರೆ ಎಷ್ಟು ಜನ ಬಸ್ಗೆ ಹತ್ತಾರೆ, ಎಷ್ಟು ಜನ ಬಸ್ಗೆ ಹತ್ತಾರೆ ಹತ್ತಲ್ಲ ಅನ್ನೋದನ್ನ, ಅವ್ರು ಎಲ್ಲೆಲ್ಲಿ ಇಳಿತಾರೆ ಅನ್ನೋದನ್ನ ನಾವು ಕಡೆ ಏನು ಅದನ್ನ ಅದನ್ನ ಟ್ರ್ಯಾಕ್ ಹಚ್ಚಿ ಅದನ್ನ ಪತ್ತೆ ಹಚ್ಚಿ ಪ್ರಾಥಮಿಕ ಸಂಪರ್ಕ, ಸೆಕೆಂಡರಿ ಕಾಂಟ್ಯಾಕ್ಟ್ ಅನ್ನೋದನ್ನ ಎಲ್ಲವನ್ನೂ ಕೂಡ ನಾವು ದಾಖಲಾತಿ ಮಾಡುವಷ್ಟೊತ್ತಿಗೆ ಮತ್ತೊಂದು ದೊಡ್ಡ ರೀತಿಯ ದುರಂತ ಬೆಂಗಳೂರಿನಲ್ಲಿ ಸಂಭವಿಸುವಂತ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇರುವಂತದ್ದು.
ಆಶಿಕ್, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಪ್ರಯಾಣಿಕರನ್ನ ಮಾತನಾಡ್ಸೋಕೆ ಪ್ರಯತ್ನ ಪಡ್ಬೋದಾ ಅಲ್ಲಿ?
ಶರ್ಮಿತಾ.
ಯಾಕಂದ್ರೆ ಈಗ ಬಸ್ನಲ್ಲಿ ಕೂರೋದಕ್ಕೆ ಅವಕಾಶ ಇರುತ್ತೆ, ಸ್ಟ್ಯಾಂಡಿಂಗ್ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ ಅಂತ ಸರ್ಕಾರ ನಿರ್ಬಂಧವನ್ನ ನಿರ್ಬಂಧ K S R T C ಆಗಿರ್ಬೋದು, ಬಿ ಎಂ ಟಿ ಸಿ ಬಸ್ಗಳಲ್ಲಿ ಆಗಿರ್ಬೋದು. ಈಗ ನೀವು ಹೋಗ್ತಿರುವಂತ ಬಸ್ ಗಮನಿಸ್ತಾ ಇದ್ದೀವಿ, ಅದು ಫುಲ್ ಅಂದ್ರೆ ಫಿಲಪ್ ಆಗ್ಬಿಟ್ಟಿದೆ. ಜನರಿಗೆ ಇದ್ರ ಬಗ್ಗೆ ಹೊಸ ರೂಲ್ಸ್ ಬಗ್ಗೆ ಅರಿವಿದೆಯಾ ಇಲ್ವಾ, ಅಥವಾ ತಮ್ ತಮ್ ಕೆಲ್ಸಕ್ಕೆ ಟೈಮಿಗೆ ಸರಿಯಾಗಿ ಹೋಗ್ಬೇಕು, ಯಾವ ಬಸ್ ಸಿಕ್ಕಿದ್ರು ಪರವಾಗಿಲ್ಲ, ಎಷ್ಟು ರಶ್ ಆದ್ರೂ ಪರವಾಗಿಲ್ಲ ಅಂತ ಹೊರಟಿದಾರಾ?
ಎಸ್ ಶರ್ಮಿತಾ, ಜನರಿಗೆ ಇದ್ರ ಬಗ್ಗೆ ಅರಿವಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ನಾವು ನೇರವಾಗಿ ಪ್ರಯಾಣಿಕರನ್ನೇ ಕೇಳೋಣ, ಜನರನ್ನೇ ಕೇಳೋಣ, ಅವ್ರು ಏನ್ ಹೇಳ್ತಾರೆ. ಆ ನಿನ್ನೆ ಒಂದು ಮಾರ್ಗಸೂಚಿ ಕೂಡ ಬಿಡುಗಡೆ ಆಗಿದೆ, ಇದ್ರ ಬಗ್ಗೆ ಅವರಿಗೆ ಗಮನಕ್ಕೆ ಬಂದಿದ್ಯೋ ಬಂದಿಲ್ವೋ ಅನ್ನೋದ್ರ ಬಗ್ಗೆ ಅವ್ರನ್ನೇ ಕೇಳೋಣ. ಸರ್, ನಿನ್ನೆ ಒಂದು ಮಾರ್ಗಸೂಚಿ ಬಿಡುಗಡೆ ಆಗಿರುವಂತದ್ದು, ಸರ್ಕಾರ ಹೇಳಿದೆ ಬಿ ಎಂ ಟಿ ಸಿ ಅಲ್ಲಿ ಥಿಯೇಟರ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಸೀಟಿಂಗ್ ಆಕ್ಯುಪೆನ್ಸಿ ಮಾತ್ರ ಅಂತ. ಬಟ್ ನೀವೇ ನೋಡ್ತಾ ಇದ್ರಿ, ನೀವೇ ಪ್ರಯಾಣ ಮಾಡ್ತಾ ಇದ್ರಿ, ನಿಮ್ಗೆ ಇದ್ರ ಬಗ್ಗೆ ಗಮನಕ್ಕೆ ಬಂದಿಲ್ವಾ?
ಆ್ಯಕ್ಚುಲಿ ಗಮನಕ್ಕೆ ಬಂದಿದೆ, ಆದರೆ ಇಲ್ಲಿ ಏನಂದರೆ ಫೆಸಿ ಇವಾಗ ಗೌರ್ಮೆಂಟೇ ಫೆಸಿಲಿಟಿ ಮಾಡಿಕೊಡ್ಬೇಕಲ್ವಾ ಈ ಸಂಚಾರ ಮಾಡಲಿಕ್ಕೆ. ಸೀಟುಗಳು ಒಂದು ಬಿಟ್ಟು ಒಂದು ಅಂದ್ರೇನು ಇವಾಗ ಅಷ್ಟು ಬಸ್ಸುಗಳು ಬಿಡ್ತಾ ಇಲ್ಲ, ರಶಲ್ಲೇ ಓಡ್ತೈತೆ. ಪ್ರಯಾಣಿಕರಿಗೆ ಹೆಚ್ಚು ಬಸ್ಸಸ್ ಬಿಟ್ಟರೆ ಇಂಡಿಪೆಂಡೆಂಟಾಗಿ ಕುತ್ಕೊಳ್ಳೋದು ಸುಲಭ ಆಗಿರುತ್ತೆ, ಈಸಿ ಆಗಿರುತ್ತೆ. ಅದೇ ನನ್ನ ಅನಿಸಿಕೆ.
ಅಂದ್ರೆ ಹತ್ರ ಹತ್ರ ಕೂರೋದು ಒಂದು, ಎಲ್ಲಾ ಸೀಟುಗಳಲ್ಲಿ ಕೂರ್ಬೋದು, ಬಟ್ ಸ್ಟ್ಯಾಂಡಿಂಗ್ ಅಲ್ಲಿ ಪ್ರಯಾಣಿಕರಿಗೆ ಪ್ರಯಾಣ ಮಾಡಿಸಬಾರದು, ಪ್ರಯಾಣಿಕರನ್ನ ಹತ್ತಿಸ್ಕೋಬಾರ್ದು ಅನ್ನುವಂಥದ್ದು ಸರ್ಕಾರ ಕೊಟ್ಟಿರುವಂತ ಆದೇಶ. ಬಟ್ ನಾವು ಆಗ್ಲೇ ನೋಡಿದ್ವಿ, ಶಾಂತಿನಗರ ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿಯುವಾಗ ಸಾಕಷ್ಟು ಜನ ಇಲ್ಲಿ ಸ್ಟ್ಯಾಂಡಿಂಗ್ ಅಂದ್ರೆ ಪ್ಯಾಸೆಂಜರ್ ಕೂಡ ಇದ್ರು ಅನ್ನೋದು.
ಹ್ಞೂ ಅಂದರೆ ಅದಕ್ಕೆ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಎಷ್ಟು ಜನ ಹತ್ತುತ್ತಾರೆ ಅಂದರೆ ಅಲ್ಲಿ ಯಾವುದಾದ್ರೂ ಒಂದು ಸೆಕ್ಯೂರಿಟಿ ಫೋರ್ಸ್ ನಾನು ಇಷ್ಟು ಜನ ಹತ್ತಿ ಅಂತ ಒಂದೊಂದು ಸ್ಟಾಪಲ್ಲೂ ಮಿನಿಮಮ್ ಒಬ್ಬರಿದ್ದರೆ ಬೆಸ್ಟು.
ಅಂದ್ರೆ ಸರ್ಕಾರನೇ ಎಚ್ಚೆತ್ಕೊಂಡು ಕಟ್ಟುನಿಟ್ಟಿನ ಕ್ರಮಗಳನ್ನ ಮಾಡಬೇಕೇ ಹೊರತು ಜನಸಾಮಾನ್ಯರಾದ ನಾವು ಇದರಿಂದ ಎಚ್ಚೆತ್ಕೊಳ್ಳಲ್ಲ ಅನ್ನೋದು ನಿಮ್ಮ ಮಾತು.
ಹೌದು ಹೌದು, ಒಂದೋ ಇಬ್ಬರೂ ಸೆಕ್ಯೂರಿಟಿ ಇದ್ರೇ ಆಗೋದು, ಜನಸಾಮಾನ್ಯರು ಅಷ್ಟು ಇದಾಗಿ ಮಾಡೋಕ್ಕಾಗಲ್ಲ ಅಂತ ಅನಿಸುತ್ತೆ.
ಶರ್ಮಿತಾ, ಪ್ರಯಾಣಿಕರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಸರ್ಕಾರನೇ ಇದರಿಂದ ಎಚ್ಚೆತ್ಕೊಂಡು ಬೇರೆ ಅಂದ್ರೆ ಬೇರೆ ರೀತಿಯಾದಂತಹ ರೂಲ್ಸ್ ಗಳನ್ನ ತರಬೇಕೇ ಹೊರತು ಜನಸಾಮಾನ್ಯರಾದ ನಾವು ಇದರಿಂದ ಎಚ್ಚೆತ್ಕೊಳ್ಳಲ್ಲ ಅನ್ನುವಂಥದ್ದು ಅವರ ಒಟ್ಟಾರೆ ಮಾತಿನ ಸಾರಾಂಶ. Sharmita.
Fine, thank you Ashiq Mulki ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇದು ಬಸ್ಗಳಲ್ಲಿನ ಪರಿಸ್ಥಿತಿ. ಬಿ ಎಂ ಟಿ ಸಿ ಬಸ್ಸಲ್ಲಿ ಜನ ಯಾವ ತರ ಪ್ರಯಾಣ ಮಾಡ್ತಾ ಇದ್ದಾರೆ ಅನ್ನೋ ರಿಪೋರ್ಟ್ ಅನ್ನ ನಮ್ಮ ರಿಪೋರ್ಟರ್ ಕೊಡ್ತಾ ಇದ್ರು. ಇನ್ನೊಂದ್ ಕಡೆ bengaluru, ಮೈಸೂರು ಸೇರಿದಂತೆ ಎಂಟು ಜಿಲ್ಲೆಗಳಲ್ಲಿ ಥಿಯೇಟರ್ಗಳ ಮೇಲೆ ನಿರ್ಬಂಧವನ್ನ ಹೇರಲಾಗಿದೆ. ಕೇವಲ ಫಿಫ್ಟಿ ಪರ್ಸೆಂಟ್ ಪ್ರೇಕ್ಷಕರಿಗೆ ಮಾತ್ರ ಥಿಯೇಟರ್ಗಳಲ್ಲಿ ಅವಕಾಶ ಇರುತ್ತೆ. ಇವತ್ತಿಂದ ಆ ಒಂದು ಗೈಡ್ಲೈನ್ಸ್ ಏನಿದೆ ಅದು ಜಾರಿಗೆ ಬಂದಿದೆ. ಆದ್ರೆ ನಟ ಪುನೀತ್ ಅಭಿನಯದ ಯುವರತ್ನ ಸಿನಿಮಾ ರಿಲೀಸ್ ಆದಂತ ಎರಡೇ ದಿನಕ್ಕೆ ಈ ನಿರ್ಬಂಧ ಹೇರಿರೋದ್ರಿಂದ ಪುನೀತ್ ರಾಜ್ಕುಮಾರ್ ಸೇರಿ ಇಡೀ ಚಿತ್ರತಂಡ ಬೇಸರವನ್ನು ವ್ಯಕ್ತಪಡಿಸಿದೆ.
ಇಂಟಿಮೇಷನ್ ಇದ್ರೂ ಅಕಸ್ಮಾತ್ ನಮಗೊಂದು three to four days back before release ಗೊತ್ತಾಗಿದ್ರು ನಾವು ಸಿನಿಮಾನ ರಿಲೀಸ್ ಮಾಡ್ತಿರಲಿಲ್ಲ, ಮುಂದಕ್ಕೆ ಹೋಗ್ತಾ ಇದ್ವಿ. ಸೊ ನಾವು ಕಳೆದ ಸರ್ಕಾರದಿಂದ ಒಂದು ಟ್ವೀಟ್ ಏನಿತ್ತು ಅದರ ಮೂಲಕನೇ ನಾವು ಬಂದು ಸಿನಿಮಾ ಪ್ರಕಾರವಾಗಿ ನಾವು ಯಾವಾಗ ರಿಲೀಸ್ ಮಾಡ್ಬೇಕು, ಏನು ಮಾಡಬೇಕು ಅಂತ. ಅಕಸ್ಮಾತ್ ಈ ಥರ ಲಾಕ್ಡೌನ್ ಏನಾದರೂ ಆಗ್ತಿತ್ತು ಅಂದ್ರೂ ಕೂಡ ಫಸ್ಟಿಂದನೇ ಇದನ್ನ ಪ್ರಿಪೇರ್ ಮಾಡಿ ಹೇಳಕ್ ಬರ್ತಾ ಇದ್ರು, ಹೇಳ್ತಾ ಇದ್ರು. ಈ ಕಳೆದ ಒಂದು ದಿನ, ಇನ್ಫ್ಯಾಕ್ಟ್ ಇದು ಎರಡನೇ ದಿನ ನಮ್ಮ ಸಿನಿಮಾ ರಿಲೀಸ್ ಆಗಿ, ಈಗವರೆಗೂ ಅಲ್ಲಿ ಬರ್ತಿರೋ ಜನ ಲೇಡೀಸ್ ಇರ್ಬೋದು, ಫ್ಯಾಮಿಲೀಸ್ ಇರ್ಬೋದು, ವಯಸ್ಸಲ್ಲಿ ತಂದೆ ತಾಯಿಗಳಿರ್ಬೋದು, ಅವರ ಅಜ್ಜ ಅಜ್ಜಿಗಳಿರ್ಬೋದು, ಅವ್ರನ್ನೆಲ್ಲ ಕರ್ಕೊಂಡು ಥಿಯೇಟ್ರಿಗೆ ಬರ್ತಾ ಇದ್ದಾರೆ, ಮಕ್ಕಳು ಕರ್ಕೊಂಡು ಬರ್ತಾ ಇದ್ದಾರೆ. ಅವ್ರ.
ಇನ್ನು ಥಿಯೇಟರ್ಗಳಲ್ಲಿ ಶೇಕಡ ಐವತ್ತರಷ್ಟು ನಿರ್ಬಂಧ ಹಿನ್ನೆಲೆಯಲ್ಲಿ ಸರ್ಕಾರದ ನಿರ್ಧಾರದಿಂದ ಚಿತ್ರರಂಗ ಬೇಸರವನ್ನಗೊಂಡಿದೆ. ಈಗ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಫಿಲ್ಮ್ ಚೇಂಬರ್ನಲ್ಲಿ ತುರ್ತಾಗಿ ಸಭೆಯನ್ನ ಕರೆಯಲಾಗಿದೆ. ಯಾಕಂದ್ರೆ ರಿಲೀಸ್ಗೆ ರೆಡಿ ಇರುವಂತಹ ಚಿತ್ರಗಳು ಸಾಕಷ್ಟಿದೆ, ಬಿಗ್ ಬಜೆಟ್ ಸಿನಿಮಾಗಳಿದೆ. ಹೇಳಿ ಕೇಳಿ ಮೊನ್ನೆ ತಾನೇ ಪುನೀತ್ ರಾಜ್ಕುಮಾರ್ ಅಭಿನಯದ ಯುವರತ್ನ ಸಿನಿಮಾ ಕೂಡ ರಿಲೀಸ್ ಆಗಿದೆ. ಎರಡೇ ದಿನಕ್ಕೆ ಈ ಹೊಡೆತ ಬಿದ್ದಿರೋದ್ರಿಂದ ಇವ್ರು ಮೊದಲೇ ನಮ್ಗೆ ಹೇಳಿದ್ರೆ ನಾವು ಅಟ್ಲೀಸ್ಟ್ ಪೋಸ್ಟ್ಪೋನ್ ಮಾಡ್ಕೊಳ್ತಾ ಇದ್ವಿ, ನಮ್ಗೆ ಯಾವುದೇ ಮಾಹಿತಿ ಕೊಡದೆ ಇವ್ರು ಏಕಾಏಕಿ ನಿರ್ಧಾರ ಕೈಗೊಂಡಿರೋದ್ರಿಂದ ಹೊಡೆತ ಸರಿಯಾಗಿ ಬೀಳುತ್ತೆ ನಮ್ಗೆ ಅಂತ ಚಿತ್ರತಂಡ ಈಗ ಮನವಿ ಮಾಡ್ಕೊಳ್ತಾ ಇದೆ. ಈಗ ಫಿಲ್ಮ್ ಚೇಂಬರ್ ನಲ್ಲಿ ನಿರ್ಮಾಪಕರ ಸಭೆ ಇವತ್ತು ನಿಗದಿಯಾಗಿದೆ. ಹನ್ನೊಂದು ಗಂಟೆಗೆ ತುರ್ತಾಗಿ ಎಲ್ಲರೂ ಕೂಡ ಈ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸಭೆಯಲ್ಲಿ ಪುನೀತ್ ರಾಜ್ಕುಮಾರ್ ಕೂಡ ಪಾಲ್ಗೊಳ್ಳುವಂತ ಚಾನ್ಸಸ್ ಇದೆ. ಇನ್ನೊಂದ್ ಕಡೆ ರಿಲೀಸ್ಗೆ ಸಾಲು ಸಾಲು ಬಿಗ್ ಬಜೆಟ್ ಸಿನಿಮಾಗಳು ರೆಡಿಯಾಗಿ ನಿಂತ್ಕೊಂಡಿವೆ. ಕೋಟಿಗೊಬ್ಬ ತ್ರೀ ನಿರ್ಮಾಪಕ ಸೂರಪ್ಪ ಬಾಬು ಕೂಡ ಪಾಲ್ಗೊಳ್ತಾರೆ. ಅರ್ಜುನ್ ಗೌಡ ಚಿತ್ರದ ನಿರ್ಮಾಪಕ ರಾಮು ಅವರು ಪಾಲ್ಗೊಳ್ತಾರೆ. ಇನ್ನು ಶೇಕಡ ನೂರಷ್ಟು ಪ್ರೇಕ್ಷಕರಿಗೆ ಅವಕಾಶ ಕೊಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡುವಂತ ನಿಟ್ಟಿನಲ್ಲಿ ಇವತ್ತೊಂದು ಸಭೆಯನ್ನ ಫಸ್ಟ್ ನಡೆಸ್ತಾರೆ ಹನ್ನೊಂದು ಗಂಟೆಗೆ. ಅದಾದ್ಮೇಲೆ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾರೆ. ಇದೇ ವಿಚಾರವಾಗಿ ಮಾತನಾಡೋದಕ್ಕೆ ನಟ ನೆನಪಿರಲಿ ಪ್ರೇಮ್ ನಮ್ ಜೊತೆ ಫೋನ್ ಲೈನ್ ಅಲ್ಲಿ ಜಾಯಿನ್ ಆಗಿದ್ದಾರೆ. ಪ್ರೇಮ್ ಅವರೇ ನಮಸ್ಕಾರ.
ನಮಸ್ಕಾರ.
ರೀಸೆಂಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಾಗ ಸಹಜವಾಗಿ ಎಲ್ರಿಗೂ ಖುಷಿ ಆಗಿತ್ತು. ಮತ್ತೆ ನಿಧಾನವಾಗಿ ಸಿನಿಮಾ ಪ್ರೇಮಿಗಳು ಥಿಯೇಟರ್ಗೆ ಬರ್ತಾ ಇದ್ರು. ಈಗ ಏಕಾಏಕಿ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಮಾಡಿರೋದ್ರಿಂದ ಯಾವ ತರ ಹೊಡೆತ ಬೀಳುತ್ತೆ ಚಿತ್ರರಂಗದ ಮೇಲೆ?
ಬರೀ ಚಿತ್ರರಂಗದ ಅಷ್ಟೇ ಮೇಲೆ ಅಷ್ಟೇ ಅಲ್ಲ ಮೇಡಮ್, ಯಾವ್ದು ಇವತ್ತು ಅವ್ರು ಏನೇನು ನಿರ್ಬಂಧಗಳು ಹೇರಿದ್ದಾರೆ ಎಲ್ಲಾನು ಸಹ ಪಾಪ ಅವ್ರದೇ ಆದಂತ ಒಂದು ಇನ್ವೆಸ್ಟ್ ಅಂತ ಮಾಡಿರ್ತಾರೆ, ಅದನ್ನ ಲೋನ್ ಅಂತ ತಂದಿರ್ತಾರೆ, ಅದಕ್ಕೆ ಬಡ್ಡಿ ಕಟ್ತಾ ಇರ್ತಾರೆ, ಅವ್ರವ್ರದೇ ಅವ್ರದ್ದು ಪ್ರಾಬ್ಲಮ್ ಇರುತ್ತೆ. ಆನೆ ಬಾರ ಆನೆಗೆ, ಇರುವೆ ಬಾರ ಇರುವೆಗೆ ಅನ್ನೋ ಹಾಗೆ ಇವತ್ತು ರೋಡಲ್ಲಿ ಕಳ್ಳಕಾಯಿ ಮಾರೋರಿಂದ ಹಿಡಿದು ಚಪ್ಪಲಿ ಹೊಲಿಯೋರಿಂದ ಹಿಡಿದು ನಮ್ಮ ಸಿನಿಮಾ ಮಾಡೋರ್ವರ್ಗು ಎಲ್ರದ್ದು ಪಾಪ ಅವ್ರವ್ರದೇ ಕಷ್ಟಗಳಿರುತ್ತೆ, ಅವ್ರವ್ರದೇ ಇನ್ವೆಸ್ಟ್ಮೆಂಟ್ ಇರುತ್ತೆ. ಸೊ ಹಾಗಾಗಿ ಲಾಕ್ ಡೌನ್ ಅನ್ನೋದೇನಿದೆ ಅದು ಖಂಡಿತವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಯಾಕಂದ್ರೆ ಈಗ ಲಾಕ್ ಡೌನ್ ಅಂತ ಮಾಡ್ತಾ ಅದಕ್ಕೆ ಸರ್ಕಾರ ಪರಿಹಾರ ಅಂತ ಏನ್ ಕೊಡ್ತಾ ಇದೆ? ಏನು ಇಲ್ಲ. ಲಾಸ್ಟ್ ಟೈಮ್ ಲಾಕ್ ಡೌನ್ ಮಾಡಿದಾಗ ಒಂದು ದಿನ ಬಿಟ್ಟು ಒಂದು ದಿನ ಅರ್ಧ ಲೀಟರ್ ಹಾಲು ಕೊಡೋದು ಪ್ರತಿಯೊಬ್ಬರು ಮನೆಗೂ ರೂರಲ್ ಏರಿಯಾದಲ್ಲಿ. ಒಂದು ದಿನ ಬಿಟ್ಟು ಒಂದು ದಿನ ಅರ್ಧ ಲೀಟರ್ ಹಾಲು ಕೊಟ್ರೆ ಯಾರ್ ಕುಡಿಬೇಕು, ಏನ್ ಮಾಡ್ಬೇಕು, ಏನ್ ಬದುಕ್ಬೇಕು?
ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ?
ಹ್ಮ್
ಲಾಸ್ಟ್ ಸರಿ ಅದು ಒಂದು ಪ್ರೋಟೋಕಾಲ್ ಅಲ್ಲಿ ಒಂದು ತಿಂಗಳು ಮುಂಚಿತವಾಗಿ ತಿಳಿಸಿತ್ತು, ಈ ತರ ಮುಂದಿನ ತಿಂಗಳು ಅಥವಾ ಇನ್ನೊಂದು ಹತ್ತು ದಿನ ಬಿಟ್ಟು ಇಪ್ಪತ್ತು ದಿನ ಬಿಟ್ಟು ನಾವ್ ಈ ತರ ಎಲ್ಲ ಲಾಕ್ ಡೌನ್ ಅಂತ ಅಂತ.
ಹ್ಮ್
ಇದು ಏಕಾಏಕಾಏಕಿ ನಿನ್ನೆ ರಾತ್ರಿ ಡಿಸಿಷನ್ ತಗೊಂಡ್ಬಿಟ್ಟು ನಾಳೆಯಿಂದ ಎಲ್ಲಾನು ಬಂದಂದ್ರೆ ಎಲ್ಲೋಗ್ಬೇಕು? ಈಗ gym ಅವರೇ ತಗೊಳ್ಳಿ, ಪಾಪ gym ಮಾಡೋಂತ gym ಹುಡುಗರು ಅವ್ರು ಎಲ್ಲ ಸಾಲ ಸಾಲ ತಗೊಂಬಂದು ಒಂದು gym ಎಕ್ವಿಪ್ಮೆಂಟ್ಸ್ ಹಾಕಿ ಬಾಡಿಗೆ ಕಟ್ಟಬೇಕು, ಅವರು ಅಡ್ವಾನ್ಸ್ಗಳು ಕೊಟ್ಟಿರ್ತಾರೆ, ಎಲ್ಲಾನು gym ನಡೆಯೋದು, ಎಲ್ಲಾರು ಜಿಮ್ಗೆ ಸ್ಟೂಡೆಂಟ್ಸ್ ಬಂದ್ರೇನೆ ನಡೆಯೋದು.
ಹ್ಮ್ ಹ್ಮ್
ಈಗ gym ಓಪನ್ ಆಗ್ಬಾರ್ದು, ಅದು ಓಪನ್ ಆಗ್ಬಾರ್ದು, ಇದನ್ನ ಯಾವ್ದೇ ಕಾರಣಕ್ಕೂ ಒಪ್ಪಲ್ಲ ಮೇಡಮ್.
ಹ್ಮ್
ಯಾಕಂದ್ರೆ ಇವತ್ತು ಆ ಎಲ್ರಿಗೂ ಅವ್ರವ್ರ ಜೀವನ ನಡೆಸೋದು ತುಂಬಾ ಕಷ್ಟ ಆಗೋಗಿದೆ.
ಹ್ಮ್
ದಯವಿಟ್ಟು ಸಿನಿಮಾಗಷ್ಟೆಲ್ಲ ಯಾವ್ದ್ರ ಮೇಲೂ ನಿರ್ಬಂಧಗಳು ಹೇರಬಾರದು ಅನ್ನೋದು ನನ್ನ ಒಂದು ಅನಿಸಿಕೆ.
ಹ್ಮ್ ಕರೆಕ್ಟ್, ನೀವ್ ಹೇಳಿದ ಪಾಯಿಂಟ್ಸ್ ಎಲ್ಲ ರೈಟ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ನಾವು ಕೂಡ ಒಪ್ಕೊಳ್ತೀವಿ ಅದಕ್ಕೆ. ಬಟ್ ಇನ್ನೊಂದ್ ಕಡೆ ಪ್ರೇಮ್ ಅವರೇ, ಜನ ಕೂಡ ತುಂಬಾ ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಆ ಕೊರೋನಾ ಕೇಸಸ್ ನೋಡಿದ್ರೆ ಆತಂಕ ಆಗ್ತಿದೆ, ತಜ್ಞರಿಗೆ ಎಚ್ಚರಿಕೆ ಕೊಡ್ತಿರೋದು. ಇವಾಗ ಮುಂಚೆ ನಾವು coronavirus ಏನ್ ನೋಡಿದ್ವಿ ಕಳೆದ ವರ್ಷ, ಅದಕ್ಕಿಂತ ತುಂಬಾ ವೆರೈಟಿ ಆಫ್ ವೈರಸ್ ಬಂದಿದೆ. ಸುಮಾರು ಮೂವತ್ನಾಲ್ಕು ವೆರೈಟಿ ವೈರಸ್ ಏನಿದೆ ಅದು ತುಂಬಾ ಸೂಪರ್ ಫಾಸ್ಟ್ ಆಗಿ ಸ್ಪ್ರೆಡ್ ಆಗ್ತಿದೆ. ಜನ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಈ ತರ ನಾವು ಕಡಿವಾಣ ಹಾಕ್ಲೇಬೇಕು ಅಂತ ಅವ್ರು ಹೇಳ್ತಾರೆ.
ನೋಡಿ ಮೇಡಮ್, ಜನಗಳು ಎಚ್ಚೆತ್ಕೊಂಡಿದ್ದಾರೆ. ಇವತ್ತು ನಾವು ನೋಡ್ದಂಗೆ ಎಲ್ಲರೂ ಮಾಸ್ಕ್ ಇಂದಾನೆ ತಿರುಗಾಡ್ತಾ ಇದಾರೆ. ಯಾರೋ ಕೆಲವೊಬ್ರು ಎಲ್ಲೋ ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಅಂತ ಹೊರತು, ಬಟ್ ಆಲ್ಮೋಸ್ಟ್ ನೀವು ನೋಡಿ ಎಲ್ಲಾರು ಮಾಸ್ಕ್ ಹಾಕೊಂಡೆ ಸ್ಯಾನಿಟೈಸ್ ಮಾಡ್ಕೊಂಡೆ ಪಾಪ ತಿರುಗಾಡ್ತಾ ಇದಾರೆ.
ಹ್ಮ್ ಹ್ಮ್
ಅವ್ರ ಮೇಲೂ ನಾವೇನು ಮಾಡೋದಕ್ಕಾಗಲ್ಲ. ಈಗ ವೈರಾಣು ಇದಾಯ್ತು ಅಂದ್ರೆ ನಾವ್ ಏನ್ ಮಾಡಕ್ಕಾಗುತ್ತೆ? ನಾವೇನ್ ಮುಂಜಾಗ್ರತಾ ಕ್ರಮ ತಗೋಬೇಕು, ನಾವು ತಗೋತಾ ಇದೀವಿ.
ಹ್ಮ್ ಹ್ಮ್
ಥಿಯೇಟರ್ ಅಲ್ಲಿ ಏನ್ ಬೇಕು ಮುಂಜಾಗ್ರತೆ ಅವರು ತಗೊಳ್ತಾ ಇದಾರೆ, ಸರ್ಕಾರನೂ ತಗೊಳ್ತಾ ಇದೆ. ಈಗ ವ್ಯಾಕ್ಸಿನ್ಗಳು ಎಲ್ಲಾ ಕಡೆನೂ ಆಗ್ತಾ ಇದೆ ಅಲ್ವಾ?
ಹ್ಮ್ ಹೌದು.
ಇವತ್ತು ಹಾಗೆ ಅಂತ ಇವತ್ತು ಜೀವನ ನಡೆಸೋದು ನಮ್ಮ ಭಾರತದಂತ ದೇಶದಲ್ಲಿ ತುಂಬಾ ಕಷ್ಟ ಇದೆ ಮೇಡಮ್.
ಹ್ಮ್
ಯಾಕಂದ್ರೆ ಅವ್ರವ್ರದೇ ಅವ್ರವ್ರ ಪ್ರಾಬ್ಲಮ್ ಇದೆ.
ಕರೆಕ್ಟ್.
ಒಂದು ವರ್ಷ ಆಗಿನೇ ಇನ್ನು ನಾವು ಚೇತರಿಸ್ಕೊಳ್ಳೋದಕ್ಕೆ ಇನ್ನೊಂದು ಹತ್ತು ವರ್ಷ ಬೇಕು, ಅಷ್ಟು ಪ್ರಾಬ್ಲಮ್ ಅಲ್ಲಿ ಕೂತಿದೀವಿ.
ಹ್ಮ್
ಕೇಳಿ ಇವತ್ತು ಸರ್ಕಾರ ಏನ್ ಮಾಡುತ್ತೆ? ಲಾಸ್ಟ್ ಟೈಮು ಸಂಘ ಸಂಸ್ಥೆಗಳು ಅದು ಇದು ಅಂತ ಪಾಪ ಎಲ್ಲಾರು ಅವರಿಂದ ಸಾಧ್ಯ ಆದಷ್ಟು ಊಟ, ತಿಂಡಿ, ರೇಷನ್ ಎಲ್ಲಾನು ಕೊಟ್ಟಿದ್ದಾರೆ ಅಲ್ವಾ?
ಕರೆಕ್ಟ್. ಹ್ಮ್ ಹೌದು. ಈಗ ನಿಮ್ ಫಿಲ್ಮ್ ಚೇಂಬರ್ ಅಲ್ಲಿ ಈಗ ಹನ್ನೊಂದು ಗಂಟೆಗೆ ಮೀಟಿಂಗ್ ಇದೆ.
ಈಗ ಬಿಡಿ ಮುಂಜಾಗ್ರತಾ.
ಬಹುಶಃ ಸರ್ಕಾರದ ಮೇಲೆ ಯಾವ ತರ ಒತ್ತಡ ಹೇರ್ತಾರೆ, ಮುಂದೆ ಸರ್ಕಾರ ಏನಾದ್ರೂ ಬದಲಾವಣೆ ಮಾಡುತ್ತಾ ಅಂತ ನೋಡೋಣ. Thank you so much ನೆನಪಿರಲಿ ಪ್ರೇಮ್ ಅವರೇ. ನ್ಯೂಸ್ ಏಟೀನ್ ಕನ್ನಡಕ್ಕೆ ಯಾನವಾಗಿದೆ. ಆರು ವರ್ಷದ ಹೆಣ್ಮಗು ಸೇರಿದಂತೆ ಮೂವರು ಸಾವನ್ನಪ್ಪಿದ್ದಾರೆ. ಘಟನೆ ನಡೆದಿರೋದು ಕೊಡಗು ಜಿಲ್ಲೆಯ ಮುಗುಟಗೇರಿಯಲ್ಲಿ. ಈ ಘಟನೆ ಏನಾಗಿದೆ ಅಂತಂದ್ರೆ, ತಡರಾತ್ರಿ ಮನೆಗೆ ಪೆಟ್ರೋಲ್ ಸುರಿದು ಬೆಂಕಿ ಇಟ್ಬಿಟ್ಟಿದ್ದಾನೆ. ಕೊಡಗು ಜಿಲ್ಲೆಯಲ್ಲಿ ನಡೆದಿರುವಂತ ಘಟನೆ ಇದು. ಯರವರ ಬೋಜ ಅನ್ನೋರು ಈ ತರ ಕೃತ್ಯವನ್ನ ಮಾಡಿರೋದು. ವಸಂತ ಚಿನ್ನಪ್ಪ ಅನ್ನೋರ್ ಮನೆಗೆ ಬೆಂಕಿಯನ್ನ ಇಟ್ಟಿದ್ದಾನೆ ಈ ಬೋಜ. ಇನ್ನು ಪೊನ್ನಂಪೇಟೆ ತಾಲೂಕಿನ ಮುಗುಟಗೇರಿಯಲ್ಲಿ ದುರ್ಘಟನೆ ನಡೆದಿದೆ. ಘಟನೆಯಲ್ಲಿ ಇನ್ನೂ ಮೂವರಿಗೆ ಗಂಭೀರ ರೀತಿಯಲ್ಲಿ ಸುಟ್ಟಂತ ಗಾಯಗಳಾಗಿದೆ. ಗಾಯಾಳುಗಳನ್ನ ಮೈಸೂರಿನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಪೊನ್ನಂಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರು ವರ್ಷದ ಹೆಣ್ಮಗು ಸೇರಿದಂತೆ ಮೂವರು ಸಾವನ್ನಪ್ಪಿದ್ದಾರೆ. ಅಲ್ಲಿ ಎಲ್ಲವೂ ಸುಟ್ಟು ಕರಕಲಾಗಿರೋದನ್ನ ಗಮನಿಸ್ತಾ ಇದ್ದೀವಿ. ಯರವರ ಬೋಜ ಅನ್ನೋನು ಈ ತರ ಪೆಟ್ರೋಲ್ ಅನ್ನ ಸುರಿದು ಮನೆಗೆ ಬೆಂಕಿಯನ್ನ ಇಟ್ಟಿರೋದು. ಆತನ ಮನೆಗೆ ಆತ ಬೆಂಕಿ ಇಟ್ಕೊಂಡಿರೋದಲ್ಲ, ಬೇರೆಯವ್ರ ಮನೆಗೆ ಹೋಗಿ ಬೆಂಕಿಯನ್ನ ಹಚ್ಚಿದ್ದಾನೆ. ಈ ಕುಡುಕನ ಹುಚ್ಚಾಟದಿಂದಾಗಿ ಈಗ ಮೂರು ಜನ ಸಾವನ್ನಪ್ಪಿದ್ದಾರೆ ಮತ್ತು ಮೂರು ಜನಕ್ಕೆ ಗಂಭೀರ ರೀತಿಯಲ್ಲಿ ಸುಟ್ಟಂತ ಗಾಯ ಆಗಿದೆ. ಪೆಟ್ರೋಲ್ ಸುರಿದು ಬೆಂಕಿ ಇಟ್ಟಂತ ಪರಿಣಾಮ ಈ ರೀತಿ ಘಟನೆ ನಡೆದಿರೋದು.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ರವಿ. ರವಿ, ಈಗ ಬೆಂಕಿ ಇಟ್ಟವ್ರು ಯಾರು? ಇದ್ ಯಾರ ಮನೆ?
ಆ ರಾತ್ರಿ ಏನಂತಂದ್ರೆ ಇಬ್ರು ನಡುವೆ ಭೋಜ ಮತ್ತೆ ಹಾಗೇನೆ ಏನು ಅವರ ಫ್ಯಾಮಿಲಿ ಇದೆ, ಅವ್ರ ಕುಟುಂಬದ ನಡುವೆ ಇಬ್ರು ನಡುವೆ ಕೂಡ ಸಾಕಷ್ಟು ಜಗಳ ಆಗಿದೆ. ಕುಡಿದ ಮತ್ತಿನಲ್ಲಿ ಜಗಳ ಆಡ್ಕೊಂಡಿದ್ದಾರೆ. ಆದ್ರೆ ಇವ್ರು ಎಲ್ಲರೂ ಕೂಡ ಅಲ್ಲಿ ಏನು ಕೋಳೇರ ಚಿನ್ನಪ್ಪನ್ ಅಂತ ಇದೆ, ವಸಂತ ಚಿನ್ನಪ್ಪ ಅವ್ರ ಮನೆಯಲ್ಲಿ ಇವರೆಲ್ಲರೂ ಕೂಡ ಕಾಫಿ ಎಸ್ಟೇಟ್ ನಲ್ಲಿ ಕೆಲಸ ಮಾಡ್ಕೊಂಡು ಲೈನ್ ಮನೆಯಲ್ಲಿ ವಾಸ ಆಗಿದ್ದಂತವ್ರು. ಸೊ ರಾತ್ರಿ ಅವರ ಕುಟುಂಬದ ನಡುವೆನೆ ಜಗಳ ಆಗಿದೆ. ಜಗಳ ಆದಂತಹ ಸಂದರ್ಭದಲ್ಲಿ ಆ ಅವರ ಹೆಂಡತಿ ಮಕ್ಕಳೆಲ್ಲರೂ ಕೂಡ ಮಲಗಿದ್ದಾರೆ. ಆದ್ರೆ ಭೋಜ ಏನಿದ್ದಾನೆ, ಭೋಜ ಆ ಅಲ್ಲಿಂದ ಹೊರಗಡೆ ಹೋಗಿ ಎಲ್ಲರೂ ಕೂಡ ಮಲಗಿದ ಮೇಲೆ ಸಂಪೂರ್ಣವಾಗಿ ಇಡೀ ಮನೆಗೆ ಪೆಟ್ರೋಲ್ ನ ಸುರಿದು ಬೆಂಕಿ ಹಚ್ಚಿರುವಂತದ್ದು. ಸೊ ಪರಿಣಾಮವಾಗಿ ಏನು ಮನೆ ಒಳಗಡೆ ಇದ್ರು ಅವ್ರು ಯಾರು ಕೂಡ ಹೊರಗಡೆಗೆ ಬರ್ಲಿಕ್ಕಾಗಿಲ್ಲ. ಯಾಕೆಂತಂದ್ರೆ ಭೋಜ ಹೊರಗಡೆಯಿಂದ ಮನೆ ಬಾಗಿಲೆಲ್ಲವನ್ನು ಕೂಡ ಹಾಕಿದ್ದಾನೆ, ಕಿಟಕಿಯನ್ನೆಲ್ಲವನ್ನು ಕೂಡ ಹಾಕಿದ್ದಾನೆ. ಹಾಗಾಗಿ ಯಾರು ಕೂಡ ಬರ್ಲಿಕ್ಕೆ ಸಾಧ್ಯನೇ ಆಗಿಲ್ಲ. ಎಲ್ಲರೂ ಕೂಡ ಒಳಗಡೆನೆ ಸುಟ್ಟೋಗಿರುವಂತದ್ದು.
ಅಲ್ಲ, ಯಾವ ವಿಚಾರವಾಗಿ ಗಲಾಟೆ ಆಗಿದ್ದು ಅಂದ್ರೆ ಅವ್ರದೇ ಫ್ಯಾಮಿಲಿ ಅವರ ಇವರು? ಈಗ ವಸಂತ ಚಿನ್ನಪ್ಪ ಮತ್ತೆ ಭೋಜ ಅವರಿಬ್ರು ರಿಲೇಟಿವ್ಸ್ ಅಥವಾ ಈ ವಸಂತ ಚಿನ್ನಪ್ಪ ಈಗ ಬೆಂಕಿ ಏನ್ ಹಚ್ಚಿದ್ದಾರೆ ಅಂದ್ರೆ ಈ ಪರ್ಟಿಕ್ಯುಲರ್ ಮನೆ ಏನಿದೆ, ಸೊ ಅವ್ರ ಮನೇಲಿ ಈತ ಕೆಲಸ ಮಾಡ್ತಾ ಇದ್ದಿದ್ದ?
ವಸಂತ ಚಿನ್ನಪ್ಪ ಅವರು ಕಾಫಿ ಎಸ್ಟೇಟ್ ನ ಓನರ್ ಆಗಿರುವಂತದ್ದು, ಮಾಲೀಕರು. ಅವರ ಕಾಫಿ ಎಸ್ಟೇಟ್ ನಲ್ಲಿ ಭೋಜ ಮತ್ತೆ ಅವ್ರ ಕುಟುಂಬ ಕೆಲಸ ಮಾಡ್ಕೊಂಡು ಅವರ ಲೈನ್ ಮನೆಯಲ್ಲಿ ವಾಸ ಆಗಿದ್ದಂಥದ್ದು. ಸೊ ವಸಂತ ಚಿನ್ನಪ್ಪ ಅವರ ಲೈನ್ ಮನೆಯಲ್ಲಿ ಏನು ಭೋಜ ಮತ್ತೆ ಫ್ಯಾಮಿಲಿ ಇದ್ರು, ಸೊ ಭೋಜ ಮತ್ತೆ ಅವ್ರ ಫ್ಯಾಮಿಲಿನೇ ಜಗಳಾಡ್ಕೊಂಡಿರೋಂಥದ್ದು. ಅವರ ಗಂಡ ಹೆಂಡತಿನೇ ಜಗಳಾಡ್ಕೊಂಡಿದ್ದಾರೆ.
ಓಕೆ, ಹಾ
ಅವ್ರ ಗಂಡ ಹೆಂಡತಿ ಜಗಳಾಡ್ಕೊಂಡು ಭೋಜನೆ ತನ್ನ ಫ್ಯಾಮಿಲಿಗೆನೆ ಬೆಂಕಿ ಹೆಚ್ಚಿ ಹೋಗಿರೋಂಥದ್ದು ಈಗ ನಡೆದಿರಂತಹ ಘಟನೆ.
ಓಕೆ ಹಾ ಓಕೆ ಈಗ ಮೂರು ಜನ ಸೀರಿಯಸ್ ಕಂಡೀಷನ್ ಇದ್ರಲ್ಲ, ಅವ್ರ ಕಂಡೀಷನ್ ಬಗ್ಗೆ ಏನಾದ್ರು ಮಾಹಿತಿ ಸಿಕ್ತಾ?
ಈಗಾಗ್ಲೇ ಮೂರು ಜನರು ಸ್ಥಳದಲ್ಲೇ ಸತ್ತೋಗಿರೋಂಥದ್ದು. ಉಳಿದಂತಹ ಐದು ಜನರು ಆ ಈಗಾಗ್ಲೇ ಗಂಭೀರವಾಗಿ ಗಾಯ ಆಗಿರೋಂಥದ್ದು. ಎಲ್ಲರೂ ಕೂಡ ಐದು ಜನರನ್ನು ಕೂಡ ಈಗಾಗ್ಲೇ ಕೆ ಆರ್ ಆಸ್ಪತ್ರೆ, ಮೈಸೂರಿನ ಕೆ ಆರ್ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಅವರು ಕೂಡ ಅದರಲ್ಲೂ ಎರಡು ಹೆಣ್ಮಕ್ಳಿದ್ದಾರೆ.
Okay,
ಆ ಎರಡು ಹೆಣ್ಮಕ್ಳು ಮತ್ತೆ ಆ ಗಂಭೀರವಾಗಿ ಗಾಯಗೊಂಡಿರುವಂತದ್ದು, ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ ಅನ್ನಂತಹ ಮಾಹಿತಿ ಬಂದಿರುವಂತದ್ದು ಈಗ.
fine fine thank you Ravi ತಮ್ಮ ಇನ್ಫಾರ್ಮೇಶನ್ಗೆ. Welcome back. ದೊಡ್ಡಬಳ್ಳಾಪುರದ ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕೊರೋನಾ ಕಾಲದಲ್ಲೂ ದಾಖಲೆಯ ದೇಣಿಗೆ ಬಂದಿದೆ. ಮಾರ್ಚ್ ತಿಂಗಳಲ್ಲಿ ಅರವತ್ಮೂರು ಲಕ್ಷದ ಎಂಬತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತೊಂದು ರೂಪಾಯಿ ಸಂಗ್ರಹವಾಗಿದೆ. ಯುರೋಪ್, ಮಲೇಷ್ಯಾ, ಅಮೆರಿಕ, ದುಬೈ ದೇಶದ ಕರೆನ್ಸಿಗಳು ಪತ್ತೆಯಾಗಿವೆ. ಹತ್ತು ಡಾಲರ್ ಓಮನ್, ಕೀನ್ಯಾ ದೇಶದ ಮೂವತ್ತೆರಡು ನೋಟುಗಳನ್ನು ಹುಂಡಿಗೆ ಹಾಕಿದ್ದಾರೆ. ಹುಂಡಿಯಲ್ಲಿ ನಿಷೇಧಿತ ಐನೂರು ಸಾವಿರ ಮುಖಬೆಲೆಯ ಇಪ್ಪತ್ಮೂರು ನೋಟುಗಳು ಸಿಕ್ಕಿವೆ. ಹತ್ತು ಗ್ರಾಂ ಚಿನ್ನ, ಎರಡು ಸಾವಿರದ ಆರುನೂರು ಗ್ರಾಂ ಬೆಳ್ಳಿ ವಸ್ತುಗಳು ಸಿಕ್ಕಿವೆ. ಆಡಳಿತಾಧಿಕಾರಿ ಕೃಷ್ಣಪ್ಪ ಸಮ್ಮುಖದಲ್ಲಿ ಹಣ ಎಣಿಕೆ ಕಾರ್ಯ ನಡೆದಿದೆ.
ಮುದ್ದಣ್ಣ ಬಂದಿ ಮುದ್ದಣ್ಣ ಬಂದಿಲ್ಲ. ಹಾ.